ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಊರು ತುಂಬ ಈ ಮಹಾಶಯ ನಾನು ಸಾಚಾ ಸಾಚಾ ಅಂತ ಹೇಳ್ಕೊಂಡು ಬರ್ತಾ ಇದ್ರಲ್ಲ, ಈ devarajegowda ಲಾಯರ್ ಅವರ ಒಂದು ಅಶ್ಲೀಲ ಆಡಿಯೋ ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಆಮೇಲೆ ಈ ಮಹಾಪುರುಷನ ಬಗ್ಗೆ ನಾನು ಮಾತನಾಡ್ತೀನಿ.
ಏ ಗೆಸ್ಟ್ ಹೌಸ್ ಬಂದೆ, ಗೆಸ್ಟ್ ಹೌಸ್ ಬಂದು ಕುಂತಿದ್ದೀನಿ.
ಜೊತೇಲಿ ಯಾರವ್ರೆ?
ಯಾರು ಇಲ್ಲ, ಯಾರೋ ಇದ್ರೆ ಹಿಂಗೆ ವಿಡಿಯೋಕ ಮಾತಾಡೋದಿಲ್ಲ ನಾನು. ಇದು ಗೆಸ್ಟ್ ಹೌಸ್ ಅಂದ್ರೆ ಬೇರೆ ಬಾಡಿಗೆ ಕೊಟ್ಟಿದ್ದೆ, ಖಾಲಿ ಮಾಡಿಕ್ಕೆ ಮನೆ ಅದ ನೋಡಲ್ಲಿ.
ಹಾಂ
ಮೊದ್ಲು ಮೊದ್ಲು ಫಸ್ಟ್ ಬೆಂಗಳೂರಲ್ಲಿ ಮನೆ ತಗೊಂಡಿದೆ ನಂದು ಫಸ್ಟ್ ಮನೆ ಬೆಂಗಳೂರಲ್ಲಿ. ಇದು ಬೇರೆಯವ್ರಿಗೆ ಖಾಲಿ ಮಾಡಿಸಿ ಕೊಟ್ಟಿದ್ದೆ.
ಹಾಂ.
ಈಗ ಅದನ್ನ ಎಲ್ಲ ಖಾಲಿ ಮಾಡಿಸಿ ನಾನೇ ಮಾಡಿಕೊಂಡಿದ್ದೀನಿ.
ಯಾವ ಏರಿಯಾದಲ್ಲಿ?
ಇದು ಹೆಬ್ಬಾಳ. ಇದು ಏನ್ ಮಾಡ್ತಿದ್ಯಾ?
ನಾನಾ ಕುತ್ಕೊಂಡಿದ್ದೀನಿ, ಇನ್ನೇನು ಮಾಡಲಿ?
ಮಲ್ಯಾರವ್ರೆ
ಯಾರಿಲ್ಲ, ನಮ್ಮನೆಯವ್ರು ಹಾಸನ್ಗೆ ಹೋದ್ರು, ಪ್ರೋಗ್ರಾಮ್ ಇದೆ ಅಂತ. ಆಮೇಲೆ ಹಾಂ
ಮತ್ತೆ ಹಂಗ್ ಕುಂತ ತೆಗಿಯಲ್ಲ ನೀವೇ. ಪೋಸ ಮಗನೇ ತೆಗಿಲ್ಲ. ಮತ್ತೆ ಹಂಗ್ ಕುಂತ ತೆಗಿಯಲ್ಲ ನೀವೇ.
ಆಮೇಲೆ ಹಾಂ.
ಪೋಸ ಮಗನೇ ತೆಗಿಲ್ಲ. ಏ ನಿನ್ ವಿಡಿಯೋ ಫ್ಯೂಸ್ ಆಗಿರೋದು ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ ನಿನ್ನ.
ಥೂ. ಹಾಂ
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ ನಿನ್ನ.
ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಯಾರ ಇಲ್ಲಿ ಎಲ್ಲಾರ ಹೊರಗಡೆ ಹೋಗ್ ನೋಡು. ಯಾರು ನಿನ್ ಫ್ರೆಂಡ್ ಯಾರ?
ರೀ, ನೀವೇನು ತೋರಿಸ್ತಾ ಇದ್ದೀರಾ ಏನ ನನಗೊಂದು ಗೊತ್ತಿಲ್ಲ ಕಣ್ರಿ.
ನಿನ್ಗೆ ಇಬ್ಬರು ಕಪಲ್ಸ್ ಒಟ್ಟಿಗೆ ಮಾಡ್ಕೊಂಡು ಇಷ್ಟ ಆಯ್ತದ, ಸಪರೇಟ್ ಸಪರೇಟ್ ಮಾಡಿ ಇಷ್ಟ ಆಯ್ತದ?
ಏನು?
ಇಬ್ರು ಹುಡುಗಿರು ಇಬ್ರು ಹುಡುಗರು ಒಟ್ಟಿಗೆ ಮಾಡಿ ಇಷ್ಟ ಆಗ್ತದ, ಇಬ್ರು ಹುಡುಗಿರು ಒಬ್ಬ ಮಾಡಿ ಇಷ್ಟ ಆಗ್ತದ?
ಹಾಂ.
ಯಾರ ಔಟ್ ಸೈಡ್ ಹೋಗೋಣ, ಎಲ್ಲಾರ ಪ್ಲೇಸ್ ನಿನಗೆ ಗೊತ್ತಿರೋ ಯಾರ ಮನೆಗಳು ಯಾರು ನೋಡು ಔಟ್ ಸೈಡ್. ಇಲ್ಲಿಗೆ ಬೆಂಗಳೂರು ಮನೆಗೆ ಕರ್ಕೊಂಡ್ಬಂದ್ಬಿಡು, ಬೆಂಗಳೂರು ಮನೆಗೆ. ಹ್ಮ್ ಒಂದು ಗೆಸ್ಟ್ ಹೌಸ್ಗೆ. ಏ ಗೆಸ್ಟ್ ಹೌಸ್ ಬಂದೆ, ಗೆಸ್ಟ್ ಹೌಸ್ ಬಂದು ಕುಂತಿದ್ದೀನಿ.
ಶತ್ರುವಿನ ಶತ್ರು ಮಿತ್ರ ಅನ್ನೋ ಗಾದೆ ಮಾತಿದೆ. ಆರಂಭದಲ್ಲಿ ಇದೇ devarajegowda ಅವರು prajwal revanna ಮತ್ತು ಎಚ್ ಡಿ ರೇವಣ್ಣ ಅವರ ಕುಟುಂಬದ ವಿರುದ್ಧ ಕತ್ತಿ ಮಸೀತಾ ಇದ್ರು. ಇದನ್ನೇ ಪ್ಲಸ್ ಪಾಯಿಂಟ್ ಆಗಿ ಟ್ರಂಪ್ ಕಾರ್ಡ್ ಆಗಿ ಉಪಯೋಗಿಸ್ಕೊಂಡಂಥ ಡಿ ಕೆ ಶಿವಕುಮಾರ್ ಈಗ ಅದೇ ವ್ಯಕ್ತಿಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಕಾರಣ ಇಷ್ಟೇ, ಡಿ ಕೆ ಶಿವಕುಮಾರ್ ಅವರ ಆಡಿಯೋಗಳನ್ನು ವೈರಲ್ ಮಾಡಿದ್ರೆ ಪರಿಣಾಮವಾಗಿ. ಬಟ್ ಆದರೆ ಊರು ತುಂಬ ನಾನು ಸಾಚ, ನನ್ನ ಸಾಚಾಗಿರಿ ಮತ್ತು ನನ್ನ ಸಾಚಾತನದ ಬಗ್ಗೆನೇ ಪ್ರಚಾರ ಮಾಡ್ತಾ ಇದ್ದಂಥ devarajegowda ಅವರು ಕೂಡ ಯಾವ ನೀಚ ಕೆಲಸವನ್ನು ಮಾಡಿದ್ದಾರೆ, ಯಾವ ಮಹಿಳೆಯ ಜೊತೆಗೆ ಯಾವ ರೀತಿಯಾದಂಥ ಕೆಟ್ಟ ಪದಗಳನ್ನು ಮಾತನಾಡ್ತಾ ಅಶ್ಲೀಲವಾಗಿ ವರ್ತಿಸಿದ್ದಾರೆ ಅನ್ನೋ ಆಡಿಯೋ ಮತ್ತು ವಿಡಿಯೋಗಳು ಎಲ್ಲ ಕಡೆ ಈಗ ಸದ್ಯ ವೈರಲ್ ಆಗ್ತಾ ಇರೋದು. ಆರಂಭದಲ್ಲಿ ನೀವು ಆ ಆಡಿಯೋನ ಕೇಳಿದ್ರಿ, ಅದರಲ್ಲಿ ಬಳಸಿರ್ತಕ್ಕಂಥ ಪದಗಳ ಬಗ್ಗೆ ಮತ್ತೊಮ್ಮೆ ನಾನು ಹೇಳಲೇಬೇಕು. ಯಾವುದೋ ಒಂದು ಗೆಸ್ಟ್ ಹೌಸ್ಗೆ ಬಂದಿದ್ದೀನಿ ಅಂತ ಆರಂಭದಲ್ಲಿ devarajegowda ಅವರು ಹೇಳ್ತಾರೆ. ಆ ಕಡೆಯಿಂದ ಆ ಸಂತ್ರಸ್ತೆ ಮಹಿಳೆಯ ಮಾತುಗಳು ಕೇಳುತ್ತೆ. ಜೊತೆಗೆ ಇಲ್ಲಿ ಯಾವುದೋ ಒಂದು ಗೆಸ್ಟ್ ಹೌಸ್ನಲ್ಲಿದ್ದೀನಿ, ಇದು ನಂದೇ ಗೆಸ್ಟ್ ಹೌಸ್, ಬೇರೆಯವ್ರಿಗೆ ಕೊಟ್ಟಿದ್ದೆ, ಈಗ ನಾನೇ ಮಡ್ಕೊಂಡಿದ್ದೀನಿ ಅಂತ ಮಾತನಾಡ್ತಾರೆ. ಆ ವಾಯ್ಸ್ ಕೇಳಿದಾಗ ಸ್ಪಷ್ಟವಾಗಿ ಇದು devarajegowda ಅವ್ರದ್ದೇ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಅವಳಿಗೆ ವಿಡಿಯೋ ಕಾಲನ್ನು ಮಾಡಿ ಆ ಮಹಿಳೆಗೆ ನನಗೆ ಟೆಂಪ್ಟ್ ಆಗ್ತಾ ಇದೆ ನಿನ್ನನ್ನು ನೋಡಿದ್ರೆ ಅಂತ ಹೇಳಿ ತಮ್ಮ ಅಂಗಾಂಗಗಳ ಪ್ರದರ್ಶನವನ್ನು ಕೂಡ ಮಾಡಿದ್ದಾರೆ. ಎಲ್ಲ ಅಂಗಾಂಗಗಳನ್ನು ತೋರಿಸ್ತಾ ನಿನಗೆ ಸಾಧ್ಯವಾದರೆ ಬೆಂಗಳೂರಿನ ಗೆಸ್ಟ್ ಹೌಸ್ಗೆ ಬಾ, ಅಥವಾ ನಿನಗೆ ಇಬ್ಬರು ಮಹಿಳೆಯರು ಬಂದರೆ ಓಕೆನಾ, ಅಥವಾ ಯಾರನ್ನಾದರೂ ಕರ್ಕೊಂಡು ಬಂದುಬಿಡು, ನಾನು ಬರ್ತೀನಿ, ಖಾಲಿ ಇದೆ ಇಲ್ಲಿ ಮನೆ ಅಂತ ಈ ರೀತಿಯ ಕೆಟ್ಟ ಕೆಟ್ಟದಾಗಿ ವರ್ತಿಸಿರೋದು. ಅದಕ್ಕೆ ಹೇಳಿದ್ದು, ನಾನು ಸಂತ್ರಸ್ತೆಯರ ಪರವಾಗಿದ್ದೀನಿ, ಅವ್ರಿಗೆಲ್ರಿಗೂ ಕೂಡ ನ್ಯಾಯವನ್ನು ಕೊಡಿಸ್ತೀನಿ ಅಂತ ಬಡಬಡಾಯಿಸ್ತಿದ್ದಂಥ ಇದೇ devarajegowda ಅವರ ಕಾಮಕೇಳಿಯ ಪ್ರಕರಣವನ್ನು ಈಗ ನೀವು ಕೇಳಿದ್ರಿ. ಬಟ್ ಆದರೆ ಯಾಕೆ ಈತನನ್ನು ಇದೇ ಸಂತ್ರಸ್ತೆ ಕೊಟ್ಟಿರೋ ದೂರು ಏಪ್ರಿಲ್ ಒಂದು ಆದರೂ ಕೂಡ ಬಂಧಿಸದೆ ಅದರ ಪ ವಿರುದ್ಧವಾಗಿ ಯಾಕೆ ಎಫ್ ಐ ಆರ್ನ ಹಾಕಿ ಕೇಸನ್ನು ನಡೆಸಲಿಲ್ಲ ಅನ್ನೋ ಅನುಮಾನಗಳು ಕೂಡ ಇಲ್ಲಿಯವರೆಗೂ ಕೇಳಿಸ್ತಾ ಇರೋದು. ಬಟ್ ಆ ಎಫ್ ಐ ಆರ್ ಇದೆಯಲ್ಲ, ಆ ಮಹಿಳೆ ಕೊಟ್ಟಿರ್ತಕ್ಕಂಥ ಎಫ್ ಐ ಆರ್ ಇದೆ devarajegowda ಅವ್ರ ವಿರುದ್ಧವಾಗಿ, ಅದ್ರ ಬಗ್ಗೆ ನಾನು ಹೇಳಲೇಬೇಕು. ತುಂಬ ಕೆಟ್ಟದಾಗಿ ವರ್ತನೆ ಮಾಡಿರ್ತಕ್ಕಂಥ devarajegowda ಅವರ ಸಾಕ್ಷಿ ಎಲ್ಲರಿಗೂ ಕೂಡ ಜಗಜ್ಜಾಹೀರ್ ಆಗಬೇಕು ಅನ್ನೋದು. ಏಪ್ರಿಲ್ ಒಂದರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಠಾಣೆಗೆ ಹಾಜರಾಗಿ ಇದೇ ಸಂತ್ರಸ್ತೆ ದೂರನ್ನು ಕೊಡ್ತಾರೆ. ಆ ಸಂತ್ರಸ್ತೆಗೆ ಹಾಸನದ ತಣ್ಣೀರು ಹಳ್ಳಿಯ ಬಳಿ ನಿಲುವಾಗಲ ಹತ್ರ ಒಂದು ತರ್ಟಿ ಫಾರ್ಟಿ ಸೈಟ್ನ ಮಾರಾಟ ಮಾಡೋ ವಿಚಾರ ಇರುತ್ತಂತೆ. ಇದೇ ಈ devarajegowda ಅವರು ಹತ್ತು ತಿಂಗಳ ಹಿಂದೆ ಪರಿಚಯವಾಗಿ ಅದನ್ನು ಮಾರಾಟ ಮಾಡಿಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಜೊತೆಗೆ ಸಂತ್ರಸ್ತೆಯ ಪತಿ ಹೊಳೆನರಸೀಪುರದಲ್ಲೂ ಕೂಡ ಒಂದು ಸೈಟ್ ಹೊಂದಿದ್ದಾರಂತೆ. ಈ ಸೈಟ್ಗೆ ನಾನೇ ಮನೆ ಕಟ್ಸ್ಕೊಡ್ತೀನಿ ಅಂತಲೂ ಕೂಡ ಇದೇ devarajegowda ಅವರು ಹೇಳಿದ್ದಾರೆ. ಎ ಸಿ ಸಾಹೇಬರು ನನಗೆ ಪರಿಚಯ ಇದ್ದಾರೆ, ನಿನ್ನ ಕೆಲಸ ನಾನು ಮಾಡಿಸ್ಕೊಡ್ತೀನಿ, ನೀವು ಒಬ್ಬರೇ ಹಾಸನಕ್ಕೆ ಬನ್ನಿ ಅಂತ ಕರೆಸ್ಕೊಂಡು ಇನೋವಾ ಕಾರ್ನಲ್ಲಿ ಹಾಸನದಲ್ಲೇ ಒಂದು ನಾಲ್ಕೈದು ಕಡೆ ಸುತ್ತಾಡಿಸಿದ್ದಾರೆ. ಸುತ್ತಾಡಿಸೋದಲ್ಲದೆ ಹೊಳೆನರಸೀಪುರದ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಬಿಯರ್ ತಯಾರಿಕಾ ಘಟಕ ಇದೆಯಲ್ಲ, ಅದ್ರ ಹಿಂದೆ ಕರ್ಕೊಂಡೋಗಿ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಆ ಕಂಪ್ಲೇಂಟ್ ಮಾಡಿರ್ತಕ್ಕಂಥ ಆ ಫಿರ್ಯಾದಿದಾರ ಇದಾರಲ್ಲ ಮಹಿಳೆಯ ಮೈಕೈಯನ್ನು ಮುಟ್ಟಿ ದೈಹಿಕವಾಗಿ ಹಿಂಸೆ ಕೊಟ್ಟಿದ್ದಾನೆ. ಇದೆಲ್ಲವೂ ಕೂಡ ಎಫ್ ಐ ಆರ್ನಲ್ಲಿ ದಾಖಲಾಗಿದೆ. ಇಷ್ಟೇ ಅಲ್ಲದೆ ಇದೇ devarajegowda ಅವರು ಸಂತ್ರಸ್ತೆಯನ್ನು ಬಲವಂತವಾಗಿ ಬಳಸಿಕೊಂಡಿದ್ದಲ್ಲದೆ ಎರಡು ತಿಂಗಳ ಹಿಂದೆಯಿಂದನೂ ಕೂಡ ವಾಟ್ಸಪ್ನಲ್ಲಿ ತನ್ನ ಖಾಸಗಿ ಅಂಗಗಳನ್ನೆಲ್ಲ ತೋರಿಸಿದ್ದಾನೆ. ಏನೋ ಮಹಾನ್ ಗಂಡಸು ಅನ್ನೋ ರೀತಿಯಾಗಿ. ನಾನು ಹೇಳಿದ ಹಾಗೆ ನೀನು ಕೇಳಬೇಕು, ನಾನು ಕರೆದ ಕಡೆ ನೀನು ಬರಬೇಕು, ನಾನು ಹೇಳ್ದಾಗ ನೀನು ಮಾಡದೇ ಇದ್ದರೆ ನಿನ್ನ ಗಂಡನನ್ನು ಇಲ್ದಾಗೆ ಮಾಡ್ತೀನಿ ಅಂತಲೂ ಕೂಡ ಎದುರಿಸಿದ್ದಾನಂತೆ. ಸಂತ್ರಸ್ತೆಯು ಮನೆಗೆ ಆಗಾಗ್ಗೆ ಬಂದು ಆಕೆಯನ್ನು ಕೂಡ ದೈಹಿಕವಾಗಿ ಬಳಸ್ಕೊಂಡು ಜೀವ ಬೆದರಿಕೆಯನ್ನು ಕೂಡ ಹಾಕಿದ್ದಾನೆ. ಇದರ ಜೊತೆಗೆ ಫೆಬ್ರವರಿ ಎರಡರಂದು ಸಂತ್ರಸ್ತೆ ಕರೆ ಮಾಡಿ, ನಾನು ಹೇಳಿದ ಜಾಗಕ್ಕೆ ನೀನು ಬರಲಿಲ್ಲ ಅಂತಂದರೆ ನಾನು ನಿನಗೆ ಕಳಿಸಿರುವ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲೂ ಹರಿಬಿಡ್ತೀನಿ ಅಂತ ಗದರಿಸಿದ್ದಾನಂತೆ. ಇದೆಲ್ಲವೂ ಕೂಡ ಎಫ್ ಐ ಆರ್ನಲ್ಲಿದೆ.
ಆದರೆ devarajegowda ಅವರು ಇಷ್ಟೊಂದು ಬಲವಾದಂಥ ಆರೋಪಗಳಿದ್ದರೂ ಕೂಡ, ಇಷ್ಟೊಂದು ದೊಡ್ಡ ತಪ್ಪು ಮಾಡಿದ್ರೂ ಕೂಡ, ಏಪ್ರಿಲ್ ಒಂದರಂದೇ ಎಫ್ ಐ ಆರ್ ದಾಖಲಾಗಿದ್ದರೂ ಕೂಡ ಮೇ ಹತ್ತರ ತನಕ ಪೊಲೀಸರು ಸೈಲೆಂಟ್ ಆಗಿದ್ದು ಯಾಕೆ? ಏನು ಮಣ್ಣು ತಿಂತಾ ಇದ್ರ ಅನ್ನೋದು ಸಾರ್ವಜನಿಕರ ಮಾತು. ಯಾವಾಗ ಇವರು ಕಾಂಗ್ರೆಸ್ನ ದೊಡ್ಡ ದೊಡ್ಡ ನಾಯಕರನ್ನೇ ಎದುರಾಕೊಂಡ್ರಲ್ಲ, ಆಗ ಇವ್ರ ವಿರುದ್ಧವೇ ಸರ್ಕಾರದ ನಾಯಕರು ತಿರುಗಿ ಬಿದ್ದು ಇದನ್ನು ಮತ್ತೊಂದಿಷ್ಟು ಅವ್ರ ಕೇಸ್ ಸ್ಟ್ರಾಂಗ್ ಆಗುವ ಹಾಗೆ ಅವರನ್ನೇ ಈ ಕೇಸ್ನಲ್ಲಿ ಸಿಲುಕಿಸುವ ಹಾಗೆ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಕೂಡ ಜನಸಾಮಾನ್ಯರಲ್ಲಿ ಮೂಡಿದೆ. ಬಟ್ ಏನೇ ಇರಲಿ, ಸಂತ್ರಸ್ತೆಯ ಪರವಾಗಿ ನಿಂತಂಥ ವ್ಯಕ್ತಿ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಿದೆಯಲ್ಲ, ಬ್ಲ್ಯಾಕ್ ಮಾಡಿದ್ದಿದೆಯಲ್ಲ, ಅದು ಕೂಡ ದೊಡ್ಡ ಆರೋಪ. ಬಟ್ ಆದರೆ ಇಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು, ಯಾರು ಆರೋಪಿಗಳು ಎಲ್ಲವನ್ನ ಬಿಟ್ಟು ಹಿಡಿಯಬೇಕಾದ ದೊಡ್ಡ ದೊಡ್ಡ ವ್ಯಕ್ತಿ Prajwal Revannaನನ್ನು ಬಿಟ್ಟು ಈ ಆರೋಪ ಮಾಡಿರ್ತಕ್ಕಂಥ, ಈ ಪೆನ್ಡ್ರೈವ್ ಹಂಚಿರ್ತಕ್ಕಂಥವ್ರ ಸುತ್ತವೇ ಕಾನೂನಿನ ಈ ಒಂದು ಕುಣಿಕೆ ಸುತ್ತುತ್ತಾ ಇದೆಯಲ್ಲ, ಅದು ಇನ್ನಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಜೊತೆಗೆ ಡಿ ಕೆ ಶಿವಕುಮಾರ್ ವಿರುದ್ಧ ಆರೋಪ ಮಾಡಿದ್ದು ಇವರಿಗೆ ದೊಡ್ಡ ಮುಳುವಾಗಿಬಿಡ್ತು. ಈಗ ಹಳೆಯ ಕೇಸ್ನ ಮತ್ತೆ ತಿರುಚಿ ಮುರುಚಿ ಮತ್ತೆ ಈಗ ಅವ್ರನ್ನ ಸಿಗಾಕಿಸ್ಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನೋ ಅನುಮಾನಗಳು ಮತ್ತೆ ಮತ್ತೆ ಎಲ್ರಿಗೂ ಕೂಡ ಕಾಡುತ್ತೆ. ಯಾಕೆಂದರೆ ಇದೇ ಮಹಿಳೆ ಮೇಲಿನ ದೌರ್ಜನ್ಯ ಆರೋಪದಲ್ಲಿ ನಿರೀಕ್ಷಣಾ ಜಾಮೀನಿಗಾಗಿ devarajegowda ಅವರೇ ಮೇ ಎಂಟರಂದು ಹಾಸನದ ಒಂದು ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಅದಾದ ನಂತರ ಅದು ಮೇ ಹದಿನೈದಕ್ಕೆ ಕೋರ್ಟ್ ಮುಂದೂಡಿತ್ತು ಬಿಡಿ. ಬಟ್ ಆದರೆ ಇದ್ರ ನಡುವೆ ಇದೇ devarajegowda ಅವರು ಪ್ರೆಸ್ ಮೀಟ್ಗಳನ್ನು ಮಾಡಿ ಡಿ ಕೆ ಶಿವಕುಮಾರ್ ಜೊತೆಗೆ ಮಾತನಾಡಿದ್ದು ಅನ್ನೋ ಆಡಿಯೋಗಳನ್ನು ಯಾವಾಗ ರಿಲೀಸ್ ಮಾಡಿದ್ರಲ್ಲ, ಅದರ ನಂತರವೇ ಇವರಿಗೆ ದೊಡ್ಡ ಸಮಸ್ಯೆ ಎದುರಾಗಿದ್ದು. ಇದರ ಮಧ್ಯದಲ್ಲೇ ಅವರು ಹಾಸನದಿಂದ ಎಲ್ಲಾದರೂ ಪಲಾಯನ ಮಾಡಬೇಕು ಅಂತ ಹೊರಟಿದ್ರು ಇನೋವಾ ಕಾರ್ನಲ್ಲಿ. ಇದರ ಮಧ್ಯೆ ಪೊಲೀಸರು ಎಚ್ಚೆತ್ಕೊಂಡು ಹಿರಿಯೂರಿನಲ್ಲೇ ಅವ್ರನ್ನ ಅರೆಸ್ಟ್ ಮಾಡಿರೋದು. ಈಗ ಎಲ್ಲರಿಗೂ ಅನುಮಾನ ಶುರುವಾಗಿರೋದು ಏನು ಅಂದರೆ, devarajegowda ಅವರು ಒಟ್ಟಾರೆ ಪ್ರಕರಣದಲ್ಲಿ ಅವರೇ ಮೇಯ್ನ್ ವಿಲನ್ನ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಇವರು ಸಂತ್ರಸ್ತೆಯರ ಪರವಾಗಿ ನಿಂತ್ಕೊಂಡೆ ಅಂತ ಹೇಳಿ ಯಾವುದೋ ರಾಜಕೀಯ ಗಿಮ್ಮಿಕ್ಗಳನ್ನ ಮಾಡೋಕ್ಕೋಗಿ ಡಿ ಸಿ ಎಮ್ನ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿಗ್ಸಾಕೋಗಿ ಇವ್ರು ಸಿಗಾಕೊಂಡ್ಬಿಟ್ರ ಅನ್ನೋ ಅನುಮಾನವೂ ಕೂಡ ಎಲ್ರಿಗೂ ಕಾಡ್ತಾ ಇರೋದು. ಬಟ್ ಏನೇ ಇರಲಿ, ರಾಜಕೀಯದ ಆಟದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋ ಗೊಂದಲಗಳಂತೂ ಎಲ್ರಿಗೂ ಕಾಡ್ತಾ ಇದೆ. ಯಾರಿಗೂ ಕೂಡ ಒಂದು ಸ್ಪಷ್ಟನೆ, ಒಂದು ಸ್ಪಷ್ಟತೆ ಇಲ್ಲ. ಇತ್ತ prajwal Revanna ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂದರೆ ಆತ ಕೈಲಾಸಕ್ಕೆ ಹೋಗಿ ನಿತ್ಯಾನಂದನ ಸಹವಾಸ ಮಾಡಿದ್ದಾನೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕೆ ಅಂದರೆ ಎಲ್ಲ ಕಡೆ ಬ್ಲೂ ಕಾರ್ನರ್ ನೋಟಿಸ್ನ ಕೊಟ್ಟಿರಬೇಕಾದ್ರೆ ಆತ ಯಾ ಎಲ್ಲಿಗೂ ಕೂಡ ಹೋಗ್ಲಿಕ್ಕೆ ಅವಕಾಶವಿಲ್ಲ. ಆದರೆ ಇರೋದು ಒಂದೇ ಅವಕಾಶ, ಇದೇ ನಿತ್ಯಾನಂದನ ಕೈಲಾಸ. ಅಲ್ಲಿ ಹೋಗ್ಬಿಟ್ರೆ ನಾನು ಸೇಫ್ ಆಗಿಬಿಡ್ತೀನಿ, ನನಗೆ ಯಾವುದೇ ಸಮಸ್ಯೆಗಳು ಇರೋದಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಆತ ತುಂಬ ಸೇಫ್ ಗೇಮ್ ಮಾಡಿ ಕೈಲಾಸದಲ್ಲಿದ್ದಾನೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ನಿತ್ಯಾನಂದನ ರಾಸಲೀಲೆ, ಚೆಲ್ಲಾಟಗಳು, ಕಾಮಕೇಳಿಗಳು ಎಲ್ರಿಗೂ ಗೊತ್ತೇ ಇದೆ. ಅದಕ್ಕೆ ಆ ಥರದ ಒಬ್ಬ ವ್ಯಕ್ತಿಯೇ ಆತನ ಗ್ಯಾಂಗನ್ನು ಸೇರಿದಾಗ ಇನ್ನೊಂದಿಷ್ಟು ಸುಲಭವಾಗುತ್ತೆ. ಎಲ್ಲ ಒಂದೇ ಕುಲದವರು, ಒಂದೇ ಒಕ್ಕಲ್ನವರು ಒಂದು ಕಡೆ ಇದ್ದರೆ ಸೇಫ್ ಅನ್ನೋ ಮಟ್ಟಿಗೆ ಜನರು ತಮಾಷೆಗಳನ್ನು ಮಾತನಾಡ್ತಾ ಇರೋದು. ಬಟ್ ಆದರೆ ಕಾನೂನು ಇಷ್ಟು ಸಡಿಲವಾಗಿದೆಯಾ? ಒಬ್ಬ ವ್ಯಕ್ತಿಯನ್ನು ಇಲ್ಲಿಯವರೆಗೂ ಕೂಡ ಬಂಧಿಸೋದು ಕಷ್ಟವಾ? ಒಬ್ಬ ವ್ಯಕ್ತಿಯನ್ನು ಈ ಥರದ ಒಂದು ಸರಣಿ ಸಾಮೂಹಿಕ ಅತ್ಯಾಚಾರವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಈ ರೀತಿಯಾಗೂ ತಿರುಗಾಡಕ್ಕೆ ಬಿಡ್ಲು ಬಿಡೋದು ಸಾಧ್ಯವಾ? ಇಷ್ಟು ಸುಲಭವಾಗಿದೆಯಾ ಒಬ್ಬ ಮನುಷ್ಯ ತಪ್ಪಿಸ್ಕೊಳ್ಳೋದು ಅನ್ನೋದು ಎಲ್ಲರ ಮಾತುಗಳು. ಬಟ್ ಆದರೆ ಇವೆಲ್ಲವನ್ನು ಕೇಳ್ತಾ ಸೈಲೆಂಟಾಗಿ ಕೂತ್ಬಿಟ್ಟಿದೆಯಲ್ಲ ಕಾನೂನು. ಆ ವ್ಯಕ್ತಿಯನ್ನು ಬಂಧಿಸದೆ, ಆ ವ್ಯಕ್ತಿಯನ್ನು ವಿಚಾರಣೆ ಮಾಡದೆ ಎಲ್ಲವನ್ನ ನೋಡಿದಾಗ ಇದು ಜಸ್ಟ್ ಅ ಪೊಲಿಟಿಕಲ್ ಗೇಮ್. ಜನರು ಮಾತ್ರ ಇಲ್ಲಿ ದಡ್ಡರಾಗ್ತಾ ಇದ್ದಾರೆ. ಇದನ್ನೆಲ್ಲವನ್ನು ನೋಡಿ ನಾವು ಮಾತ್ರ ಮೂರ್ಖರಾಗ್ತಾ ಇದ್ದೇವೆ ಅನ್ನೋದು ಕಾಣಿಸುತ್ತೆ. ಯಾಕೆ ಅಂದರೆ ಇದೇ devarajegowda, ಇದೇ ಡ್ರೈವರ್ ಕಾರ್ತಿಕ್, ಇದೇ ಎಚ್ ಡಿ ರೇವಣ್ಣ, ಇದೇ prajwal revanna ಇಲ್ಲಿ ನಡಿ ಜೊತೆಗೆ ಒಂದಿಷ್ಟು ಮೇನ್ ವಿಲನ್ನ ಕಾಣಿಸ್ಕೊಳ್ತಾ ಇರೋದು D K Shivakumar. But ಯಾವುದು ಸರಿ, ಯಾರು ಸರಿ ಅನ್ನೋ ಗೊಂದಲಗಳಲ್ಲೇ ನಾವು ಮಾತ್ರ ದಿನನಿತ್ಯ ಇದನ್ನು ಎಂಟರ್ಟೈನ್ ಆಗಿ ತೆಗೆದುಕೊಳ್ತಾ ಇದ್ದೀವಿ. ನೋಡೋಣ, ಕಾದು ನೋಡೋಣ devarajegowda ಅವರಿಗೆ ಇದು ದೊಡ್ಡ ಸಂಕಟ ಸಂಕಷ್ಟವಾಗಿ ಎದುರಾಗುತ್ತಾ ಏನಾಗುತ್ತೆ ಕಾದು ನೋಡೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.
ಏ ಗೆಸ್ಟ್ ಹೌಸ್ ಬಂದೆ, ಗೆಸ್ಟ್ ಹೌಸ್ ಬಂದು ಕುಂತಿದ್ದೀನಿ.
ಜೊತೇಲಿ ಯಾರವ್ರೆ?
ಯಾರು ಇಲ್ಲ, ಯಾರೋ ಇದ್ರೆ ಹಿಂಗೆ ವಿಡಿಯೋಕ ಮಾತಾಡೋದಿಲ್ಲ ನಾನು. ಇದು ಗೆಸ್ಟ್ ಹೌಸ್ ಅಂದ್ರೆ ಬೇರೆ ಬಾಡಿಗೆ ಕೊಟ್ಟಿದೆ, ಖಾಲಿ ಮಾಡಿಕ್ಕೆ ಮನೆ ಅದ ನೋಡಲ್ಲಿ.
ಹಾಂ
ಮೊದ್ಲು ಮೊದ್ಲು ಫಸ್ಟ್ ಬೆಂಗಳೂರಲ್ಲಿ ಮನೆ ತಗೊಂಡಿದೆ ನಂದು ಫಸ್ಟ್ ಮನೆ ಬೆಂಗಳೂರಲ್ಲಿ. ಇದು ಬೇರೆಯವ್ರಿಗೆ ಖಾಲಿ ಮಾಡಿಸಿ ಕೊಟ್ಟಿದ್ದೆ.
ಹಾಂ.
ಈಗ ಅದನ್ನ ಎಲ್ಲ ಖಾಲಿ ಮಾಡಿಸಿ ನಾನೇ ಮಾಡಿಕೊಂಡಿದ್ದೀನಿ.
ಯಾವ ಏರಿಯಾದಲ್ಲಿ?
ಇದು ಹೆಬ್ಬಾಳ. ಇದು ಏನ್ ಮಾಡ್ತಿದ್ದೀನಿ?
ನಾನಾ ಕುತ್ಕೊಂಡಿದ್ದೀನಿ, ಇನ್ನೇನು ಮಾಡಲಿ?
ಮಲ್ಯಾರವ್ರೆ?
ಯಾರಿಲ್ಲ, ನಮ್ಮನೆಯವ್ರು ಹಾಸನ್ಗೆ ಹೋದ್ರು, ಪ್ರೋಗ್ರಾಮ್ ಇದೆ ಅಂತ. ಆಮೇಲೆ?
ಮತ್ತೆ ಹಂಗ್ ಕುಂತ ತೆಗಿಯಲ್ಲ ನೀವೇ.
ಹಾಂ.
ಪೋಸ ಮಗನೇ ತೆಗಿಲ್ಲ. ಮತ್ತೆ ಹಂಗ್ ಕುಂತ ತೆಗಿಯಲ್ಲ ನೀವೇ.
ಆಮೇಲೆ? ಹಾಂ.
ಪೋಸ ಮಗನೇ ತೆಗಿಲ್ಲ. ಏ ನಿನ್ ವಿಡಿಯೋ ಫ್ಯೂಸ್ ಆಗಿರೋದು.
ಥೂ.
ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ ನಿನ್ನ.
ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ ನಿನ್ನ.
ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಯಾ ಇಲ್ಲಿ ಎಲ್ಲಾರ ಹೊರಗಡೆ ಹೋಗ್ ನೋಡು. ಯಾರು ನಿನ್ ಫ್ರೆಂಡ್ ಯಾರು?
ರೀ, ನೀವೇನು ತೋರಿಸ್ತಾ ಇದ್ದೀರಾ ಏನ ನನಗೊಂದು ಗೊತ್ತಿಲ್ಲ ಕಣ್ರಿ.
ನಿನ್ಗೆ ಇಬ್ಬರು ಕಪಲ್ಸ್ ಒಟ್ಟಿಗೆ ಮಾಡ್ಕೊಂಡು ಇಷ್ಟ ಇರ್ತದ, ಸಪರೇಟ್ ಸಪರೇಟ್ ಮಾಡಿ ಇಷ್ಟ ಇರ್ತದ?
ಏನು?
ಇಬ್ರು ಹುಡುಗಿರು ಇಬ್ರು ಹುಡುಗರು ಒಟ್ಟಿಗೆ ಮಾಡಿ ಇಷ್ಟ ಇರ್ತದ, ಇಬ್ರು ಹುಡುಗಿರಿ ಒಬ್ಬ ಮಾಡಿ ಇಷ್ಟ ಇರ್ತದ?
ಹಾಂ.
ಇದರ ಔಟ್ ಸೈಡ್ ಹೋಗೋಣ, ಎಲ್ಲಾರ ಪ್ಲೇಸ್ ನಿನಗೆ ಗೊತ್ತು, ಯಾರ ಮನೆಗಳು ಯಾರು ಇತ್ತು ನೋಡು ಔಟ್ ಸೈಡ್. ಇಲ್ಲಿ ಬೆಂಗಳೂರು ಮನೆಗೆ ಕರ್ಕೊಂಡ್ ಬಂದ್ಬಿಡು, ಬೆಂಗಳೂರು ಮನೆಗೆ. ಹ್ಮ್ ಒಂದು ಗೆಸ್ಟ್ ಹೌಸ್ಗೆ. ಏ ಗೆಸ್ಟ್ ಹೌಸ್ ಬಂದೆ, ಗೆಸ್ಟ್ ಹೌಸ್ ಬಂದು ಕುಂತಿದ್ದೀನಿ.